ಪರಿಸ್ಥಿತಿ ಬಗ್ಗೆ ಗೊತ್ತಿದ್ದು ಸಂದಾಗಿದ್ಯಾ ಅಂತ ಕೇಳೋದ್ರಲ್ಲಿ ಅರ್ಥ ಇಲ್ಲ.
ಅವ್ವ, ಅವ್ರ ಜಾಗದಲ್ಲಿ ಯಾರೇ ಇದ್ದಿದ್ರು ಹಿಂಗೆ ಅಲ್ಲೇ ನವ ನಡ್ಕೋತಾ ಇದ್ದಿದ್ದು. ಈ ಪ್ರಪಂಚದಲ್ಲಿ ನಿಮ್ನ ಪ್ರಶ್ನೆ ಮಾಡೋ ಹಕ್ಕು ಅಧಿಕಾರ ಎಲ್ರಿಗಿಂತ ಜಾಸ್ತಿ ನನ್ಗೆಯ ಇರೋದು. ಗಂಡ ಆದವನು ತೆಬ್ದಾರಿ ಹಿಡಿತಾ ಇದ್ರೆ ಹೆಂಡತಿ ಆಗಿರೋಳು ಅದನ್ನ ನೋಡ್ಕೊಂಡ್ ಸುಮ್ಕೆ ಇರಕ್ ಆಗಕ್ಕಿಲ್ಲ ಗೌಡ್ರೆ.
ಯಾವಕ್ಕೂ ಅಧಿಕಾರದ ಬಗ್ಗೆ ಮಾತಾಡ್ತಿದ್ಯೋ ಅದೆಲ್ಲ ಯಾವತ್ತೋ ಹೊಂಟೋಯ್ತು. ಈಗ ನೀನು ನನ್ಗೇನೂ ಅಲ್ಲ.
ನಾನ್ ನಿಮ್ಗೆ ಏನು ಅಲ್ದೆ ಇರ್ಬೋದು, ಆದ್ರೆ ನನಗೆ ನೀವೇ ಎಲ್ಲ. ನೀವ್ ಯಾವಾಗ್ಲೂನುವೆ ಸಂದಾಗಿರ್ಬೇಕು, ಅದೇ ನನಗ್ ಬೇಕಾಗಿರೋದು. ಮೊದ್ಲು ಈ ಅನಿಷ್ಟನೆಲ್ಲ.
ಇದನ್ನೇನಾದ್ರೂ ಮುಟ್ಟಿದ್ರೆ ನನ್ ಮನ್ಸಾಗಿರಕ್ಕಿಲ್ಲ ನೋಡೋ. ನೀನ್ ಈ ಮೊಸಳೆ ಕಣ್ಣೀರ್ಗೆಲ್ಲ ಸ್ವರ್ಗ ಹಿಂದೆನೆ ಹೊಂಟೋಯ್ತು. ನಿನ್ ನಾಟಕದ ಮಾತ್ಗೆಲ್ಲ ಮರಳಾಗ ಕಾಲ ಯಾವತ್ತೋ ಹೊಂಟೋಯ್ತು. ಮೊದ್ಲು ಇಲ್ಲಿಂದ ಆಚ್ಕೋಗು.
ನನ್ ಮಾತ್ನ ನೀವು ಕೇಳ್ತಾ ಇಲ್ಲ. ಕುಡ್ದು ಕುಡ್ದು ಹೆಂಗಾಗಿದ್ದೀರಾ? ಬೇಡ ಗೌಡ್ರೆ.
ಸುಮ್ಕೆ ನನ್ ಪಿತ್ತ ನತ್ತಿಗೆ ಎರಸ್ಬೇಡ, ಆಮ್ಯಾಕ್ ಇಲ್ಲಿ ನಡೆಯೋದೇ ಬೇರೆ. ಸುಮ್ಕೆ ನಿಂದ ಹೊಂಟೋಗು.
ನೀವ್ ನನಗ್ ಏನ್ ಬೇಕಾದ್ರೂ ಮಾಡಿ ಗೌಡ್ರೆ, ಆದ್ರೆ ನಿಮಗ್ ಮಾತ್ರ ಕುಡಿಯಕ್ ನಾನ್ ಬಿಡಕ್ಕಿಲ್ಲ. ಯಾಕ್ ಗೌಡ್ರೆ ನಿಲ್ಲಿಸ್ಬಿಟ್ರಿ? ತೀರ ಗಂಟ ಓಡಿರಿ ಗೌಡ್ರೆ. ನಾನೇನ್ ತೆಪ್ಪ ಮಾಡಿಲ್ಲ ಅಂತ ಇಲ್ಲ, ನಾನ್ ತಪ್ಪು ಮಾಡಿರೋದಕ್ಕೆ ಶೆಡ್ ಅಲ್ಲಿ ತೆಪ್ಪಗ್ ಬಿದ್ದೀವ್ನಿ. ನೋಡಿ, ನಿಮಗ್ ನನ್ ಮೇಲ್ ಕೋಪ ಇದ್ರೆ ಬೇಕಾದ್ರೆ ನನ್ನ ಕೊಂದಾಕಿ, ಆದ್ರೆ ನಿಮ್ ಮಾತ್ರ ಹಾಳ್ ಮಾಡ್ಕೋಬೇಡಿ. ಇದನ್ನ ನೋಡಿ ಶಕ್ತಿ ನನಗಿಲ್ಲ ಗೌಡ್ರೆ.
ಯಾಕೆ ಆಯ್ತದ? ಯಾಕೆ ಹಿಂಗ್ ನಾಟಕ ಆಡ್ತಾ ಇದ್ದಿ? ನಿನ್ ಮಾತ್ ನಂಬಕ್ಕಿಲ್ಲ ಅಂತ ಗೊತ್ತಿದ್ರುವೆ ಹಿಂಗ್ ನಾಟಕ ಆಡ್ತೀಯಲ್ಲ, ಏನು ಅನ್ಸಕ್ಕಿಲ್ವಾ? ನೋಡು, ಸುಮ್ಕೆ ಪಿತ್ತ ನತ್ತಿಗೇರ್ಸ್ಬೇಡ.
ಗೌಡ್ರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ನೀವು ಕುಡಿಯೋಕಿಲ್ಲ ಅಂತ ಹೇಳಿ, ಈಗ್ಲೇ ನಾನು ಇಲ್ಲಿಂದ ಹೊಂಟೋಯ್ತೀನಿ.
ಏಯ್, ನಿನ್ ಮುಖ ನೋಡಕ್ಕೂ ನಂಗೆ ಇಷ್ಟ ಆಯ್ತಲ್ಲ, ಆಚೆಗೆ ಮೋಸ್ಕತೆ ನನ್ ಜೀವನನೇ ಹಾಳು ಮಾಡ್ಬಿಟ್ಟೆ.
ಹಲೋ, ಯಾರು?
ಚಂಪಾ, ನಾನ್ ಕಣವ ರತ್ನ ಮಾತಾಡ್ತಿದ್ದೀನಿ.
ಅವ್ವ, ನೀವಾ?
ಹ್ಞೂ ಕಣವ್ವ, ಎತ್ಕರಳು ಮಗಳು ಹೆಂಗಿದಳೋ ಏನೋ ಅಂತ ತಿಳ್ಕೋಬೇಕು ಅಂತ ಕನ್ವರ್ಸ್ತು. ಯಾರಿಗೂ ಫೋನ್ ಮಾಡೋಕ್ಕಾಗಕ್ಕಿಲ್ವಲ್ಲ ಈ ಪರಿಸ್ಥಿತಿಲಿ, ಅದಕ್ಕೆ ನಿಂಗೆ ಮಾಡ್ದೆ ಕಣವ್ವ. ವಿದ್ಯಾ ನಿನ್ ಫೋನ್ ನಂಬರ್ ಇಟ್ಕೊ ಅಂತ ಕೊಟ್ಟಿದ್ಲು.
ಪರವಾಗಿಲ್ಲ ಅವ್ವ, ನಂಗೆ ಅರ್ಥ ಆಯ್ತದೆ.
ಅಂದಾಗೆ ವಿದ್ಯಾ ಹೆಂಗಿದಳವ್ವ?
ಪರಿಸ್ಥಿತಿ ಹೆಂಗದೆ ಅನ್ನೋದು ನಿಮ್ಗೂ ಗೊತ್ತದೆ.
ಅರ್ಥ ಆಯ್ತದೆ ಕಣವ್ವ. ಒಂದೇ ಒಂದ್ ಕಿತ ಅವಳ ಕುಟೆ ಮಾತಾಡ್ಬೋದಾ?
ಸರಿ ಅವ್ವ, ಹಂಗೆ ಇರಿ, ಫೋನ್ ಕೊಡ್ತೀನಿ. ವಿದ್ಯಕ್ಕ, ವಿದ್ಯಕ್ಕ,
ಏಳ್ ಚಂಪ.
ನಿಮ್ಮ ಅಮ್ಮ ಅವರು ಫೋನ್ ಮಾಡವ್ರೆ, ನಿಮ್ ಕೂಟೆ ಮಾತಾಡ್ಬೇಕು ಅಂತ ಆಸೆ ಪಡ್ತವ್ರೆ. ತಕ್ಕಳಕ್ಕ ಮಾತಾಡು.
ಮಾವಯ್ಯ ತವ್ರಿನ್ ಸಂಬಂಧ ಕಳ್ಕೋಬೇಕು ಅಂತ ಹೇಳೋರೆ. ಅವ್ರ ಮಾತ್ ಮೀರಿ ನಾನ್ ಹೆಂಗ್ ಚಂಪ ಮಾತಾಡ್ಲಿ?
ವಿದ್ಯಕ್ಕ, ಮಾವನ್ ಮಾತ್ ಏಟ್ ಮುಖ್ಯನೋ ಅಪ್ಪ ಅವ್ವನ ಆತಂಕ ದೂರ ಮಾಡ್ಬೇಕಾಗಿರೋದು ನೀನೇ ಅಲ್ವೇನಕ್ಕ? ದೊಡ್ಡ ಮಾವ ನೀವ್ ಅಲ್ಲಿಗೆ ಹೋಗ್ಬಾರ್ದು, ಅವ್ರಿಲ್ಲಿಗ್ ಬರ್ಬಾರ್ದು ಅಂತ ತಾನೆ. ಫೋನಲ್ಲಿ ಮಾತಾಡಿದ್ರೆ ಏನೂ ಆಗಕ್ಕಿಲ್ಲ. ಒಂದ್ ಕಿತ್ತ ಮಾತಾಡು, ಅವ್ರಿಗೂ ವಸಿ ನಿರಾಳ ಆಯ್ತದೆ. ತಕ್ಕಳಕ್ಕ, ಏನೂ ಆಗಕ್ಕಿಲ್ಲ, ಮಾತಾಡಕ್ಕ, ಫೋನಲ್ಲ ಅವ್ರೆ.
ಅವ್ವ,
ವಿದ್ಯಾ, ಪರಿಸ್ಥಿತಿ ಬಗ್ಗೆ ಗೊತ್ತಿದ್ದು ಸಂದಾಗಿದ್ಯಾ ಅಂತ ಕೇಳೋದ್ರಲ್ಲಿ ಅರ್ಥ ಇಲ್ಲ.
ಅವ್ವ, ಅವ್ರ ಜಾಗದಲ್ಲಿ ಯಾರೇ ಇದ್ದಿದ್ರು ಹಿಂಗೆ ಅಲ್ಲೇನವ ನಡ್ಕೋತಾ ಇದ್ದಿದ್ದು. ಉಪ್ಪು ತಿಂದೋರು ನೀರ್ ಕುಡಿಲೇಬೇಕು ಅನ್ನಂಗೆ ನಾನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನ್ಭವಿಸ್ತಾ ಇದ್ದಿದ್ ಬಿಡವ್ವ.
ನಾವ್ ಯಾರಿಗೂ ಗೊತ್ತಾಗಕ್ಕಿಲ್ಲ, ಅದ್ರಿಂದ ಯಾರಿಗೂ ಏನೂ ಆಗಕ್ಕಿಲ್ಲ ಅಂತ ಮುಚ್ಚಿಟ್ರುನುವೆ ಕಾಲ ಅನ್ನೋದು ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅನ್ನೋ ಮಾತು ದಿಟ ಅಲ್ವೇನವ್ವ?
ಇವತ್ ನೀನ್ ಕಷ್ಟ ಅನ್ಭವಿಸಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಮಗಳೇ.
ಕಾರಣ ಯಾರಾಗಿದ್ರುನುವೆ ಇವತ್ ನಾನ್ ಅನ್ಭವಿಸ್ತಾ ಇರೋ ಕಷ್ಟಕ್ಕೆ ನಾನೇ ಅರ್ಹಳಲ್ಲೇನವ್ವ? ಇವತ್ತಿನ ಈ ಸ್ಥಿತಿಗೆ ನಾನೇ ಕಾರಣ ಹೊರತು ಬೇರೆ ಯಾರು ಅಲ್ಲ.
ಸರಿ ಕಣಮ್ಮ, ನೀನ್ ಈ ಕಷ್ಟನ ಹೆಂಗ್ ಎದುರಿಸ್ತಾ ಇದೀಯವ್ವ?
ಅವ್ವ, ನಾನ್ ನಿನ್ ಮಗಳು. ಹುಡ್ದಾಗಿಂದಾನುವೆ ನೀನ್ ಅನ್ಭವಿಸಿರೋ ಕಷ್ಟನ ನೋಡ್ಕೊಂಡ್ ಬೆಳ್ದಿರೋಳು. ಜೀವನದಲ್ಲಿ ನಿನ್ಗಿಂತ ಕಷ್ಟ ನಂಗೇನು ಇಲ್ಲ ಬಿಡವ್ವ.
ನನ್ ಪರಿಸ್ಥಿತಿನೇ ಬೇರೆ ಕಣವ್ವ. ಏನೇ ಆದ್ರೂ ನನ್ ಗಂಡ ನನ್ ಜೊತೆಗಿದ್ದ, ಬೆನ್ ತಟ್ಟಿ ಬೆಂಬಲವಾಗಿ ನಮ್ಮ ಅತ್ತೆ ಅವರೇ. ನಾನ್ ನನ್ನ ಮಕ್ಳಿಗೋಸ್ಕರ ಬದುಕ್ಬೇಕು ಅನ್ನೋ ಆಸೆ ಕನ್ಸು ನನ್ಗೆ ಕಷ್ಟಗಳನ್ನ ಎದುರಿಸೋ ಶಕ್ತಿ ಕೊಡ್ತು. ಆದ್ರೆ
ನನ್ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗು ನನ್ ಜೊತೆಲಿ ಇಲ್ವೇನವ್ವ? ಆ ಮಗಿಗೋಸ್ಕರ ಬೇರೆ ಏನೇ ಕಷ್ಟ ಬಂದ್ರುನುವೆ ನಾನ್ ಎದುರಿಸ್ತೀನಿ ಕಣವ್ವ. ನನ್ ಬದುಕೋದಕ್ಕೆ ಇದು ಒಂದ್ ಕಾರಣ ಸಾಕಿಲ್ಲೇನವ್ವ? ಅವ್ವ, ನನ್ ಬಗ್ಗೆ ಏನು ಚಿಂತೆ ಮಾಡ್ಬೇಡ. ಅಜ್ಜಿ, ಅಪ್ಪ, ಸರು ಎಲ್ರು ಹೆಂಗವ್ರೆ?
ನೀನ್ ಹೆಂಗಿದ್ಯೋ ನಾವು ಹಂಗೆ ಇದೀವಿ ಕಣವ. ಸರಿ, ಹುಷಾರು.
ಸರಿ ಕಣವ್ವ.
ಲೇ ಇವಳೆ ಇದ್ಯಾ?
ಅಕ್ಕ, ನಾವ್ ಸಿಕ್ಕಾಕೊಂಡ್ಬಿಟ್ವಿ ಅಕ್ಕ.
ಏನ್ರೆ ಮಾಡ್ತಾ ಇದ್ರಿ ಇಬ್ರು? ಇದ್ಯಾಕೆ ಒಳ್ಳೆ ಕಳ್ಳರಂಗ್ ನೋಡ್ತಾ ಇದ್ದೀರಿ? ಅದೇನ್ ಮಾತಾಡ್ತಾ ಇದ್ರಿ?
ಅಜ್ಜಿ, ಅದು ನಾನು
ಅದು ಅಕ್ಕ ತರಕಾರಿ ಕಟ್ ಮಾಡ್ತಾ ಇದ್ರು, ಹಂಗೆ ನಾನ್ ಸಹಾಯ ಮಾಡೋಣ ಅಂತ ಬಂದಿದ್ದು ಆಟೆಯ.
ಲೇ, ನಾನ್ ನಿನ್ಗೆ ಹೇಳಿರ್ಲಿಲ್ವೇನೆ ನೀನ್ ಇಂಥ ಕಷ್ಟದ ಕೆಲ್ಸ ಮಾಡೋದ್ ಬೇಡ ಅಂತ? ಲೇ, ಈಟೆ ಅಲ್ಲ, ಆಮ್ಯಾಕೆ ಈ ಬಟ್ಟೆ ಬರೆ ತೊಳೆಯೋದೆಲ್ಲ ಮಾಡ್ಬೇಡ. ಚಂಪನ್ ಕೈಲ್ ಕೊಡು, ಅವಳು ಮಿಸ್ಸನ್ಗ್ ಹಾಕ್ ಕೊಡ್ತಾವಳೆ.
ಸರಿ ಅಜ್ಜಿ.
ಆ ಯಾಕೆ ಅಡ್ಗೆ ಗಿಡ್ಗೆ ಏನು ಮಾಡ್ಕೊಳಕ್ ಹೋಗ್ಬೇಡ ನೀನು. ಏ ಚಂಪಾ, ಅಲ್ಲಿಂದಾನೇ ಬರೋ ತರ ವ್ಯವಸ್ಥೆ ಮಾಡ್ಕೊಡು.
ಸರಿ ಅಜ್ಜಿ.
ಆಮ್ಯಾಕೆ ಖಾರದ ಪದಾರ್ಥ ಇವಳೇನಾದ್ರೂ ತಿನ್ಗಿಂದ್ರೆ ನನ್ ಗತಿ ಏನು? ನಿಂಗೇನಾದ್ರೂ ತಿನ್ಬೇಕು ಅನ್ಸಿದ್ರೆ ಈ ತರಕಾರಿ ಗಿರ್ಕಾರಿನೇ ಬೇಯಿಸ್ಕೊಂಡ್ ತಿನ್ನು, ಖಾರ ಪಾರ ತಿನ್ಬೇಡ. ನಾನು ಏನ್ ಹೇಳ್ತೀನಿ ಅದನ್ನೇ ಮಾಡ್ಬೇಕು. ನಾನು ಹೇಳಿದ್ದು ನಿನ್ಗೂ ಅರ್ಥ ಐತೆ?
ಆಯ್ತು ಅಜ್ಜಿ.
ನೋಡೇ, ನೀನ್ ಬಾಯಿ ರುಚಿಗೆ ಸಿಕ್ಕಿದ್ದೆಲ್ಲ ತಿಂದ್ರೆ ಆಮೇಲೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಲೇ ಚಂಪಾ, ಅಡಿಗೆ ಮನೆಯಲ್ಲಿ ಕಸಾಯ ಮಡಗಿವ್ನಿ, ಹೋಗ್ ತಗಂಬ.
ಸರಿ ಅಜ್ಜಿ.
ಆಮ್ಯಾಕೆ ಈ ಟೇಮಲ್ಲಿ ನೀನು ಸ್ಯಾನೆ ಎಚ್ಚರಿಕೆಯಿಂದ ಇರ್ಬೇಕು. ನೀನೇನಾದ್ರೂ ಸಣ್ಣ ಎಡವಟ್ಟು ಮಾಡ್ಕೊಂಡ್ರು ಹೊಟ್ಟೆಲಿರೋ ಮಗುಗೆ ಕಷ್ಟ ಆಯ್ತದೆ. ಹೆಂಗಿರ್ಬೇಕು ಏನ್ ಮಾಡ್ಬೇಕು ಅಂತ ನಿಮ್ಮವ್ವ ನೆಟ್ಟಿಗೆ ಹೇಳ್ಕೊಟ್ಟಿದ್ದಿದ್ರೆ ಸರಿಯಾಗಿರೋದು. ಏನ್ ಮಾಡಿಯೇ, ಅವಳು ನೆಟ್ಟಿಗೆ ನ್ಯಾರವಾಗಿ ನಿನಗ್ ಬುದ್ಧಿ ಕಲ್ಸಿದ್ದಿದ್ರೆ ಇವತ್ತು ನಮ್ಮ ವಂಶದ ಕುಡಿಗೆ ಇಂಥ ಕಷ್ಟ ಬರ್ತಿತ್ತೆ.
ಅಜ್ಜಿ.
ಇದ್ಯಾಕಜ್ಜಿ?
ಯಾಕೆ ಅಂದ್ರೆ ಹೊಟ್ಟೆಯಾಗಿರೋ ಮಗು ಸಂದಾಗಿರ್ಬೇಕು ಅಂತ ಕಣಂತೆ. ಕುಡಿ.
ಅಜ್ಜಿ, ಇದ್ ಸಾನೆ ಕಹಿ ಆಗದೆ.
ಔಷಧಿ ಅಂದ್ಮ್ಯಾಕೆ ಕೈ ಆಗಿರದೆ ಏನ್ ಸಿಹಿ ಆಗಿರ್ತದೆ? ನಮ್ ದೇಹಕ್ಕೆ ಒಳ್ಳೇದ್ ಮಾಡೋ ಔಷಧಿನೇ ಆಗ್ಲಿ, ನಮಗ್ ಒಳ್ಳೇದ್ ಬಯಸೋ ಜನವೇ ಆಗ್ಲಿ, ಯಾವತ್ತು ಕಹಿಯಾಗೇನೆ ಇರೋದು.
ಅಜ್ಜಿ, ಇಲ್ಲ ವಾಂತಿ ಬರೋ ತರ ಐತೈತೆ.
ನೀನೇನಾದ್ರೂ ವಾಂತಿ ಮಾಡಿದ್ರೆ ಎರಡು ಎರಡು ಲೋಟ ಕುಡಿಸ್ಬಿಡ್ತೀನಿ. ಒಂದು ಗುಟುಕು ಬಿಡ್ದ ಕುಡಿ, ಒಸಿ ಹೊತ್ತು ಕಹಿ ಆಗಿರ್ತದೆ, ಆಮೇಲೆ ಎಲ್ಲ ಸರಿ ಹೋಯ್ತದೆ, ಕುಡಿ. ಅಂದಂಗೆ ನಾನು ಹೇಳಿದ್ದೆಲ್ಲ ಗೆಪ್ತಿಯಲ್ಲಿ ಇದೆ ತಾನೇ?
ಹ್ಞೂ ಅಜ್ಜಿ.
ನಾನು ಏನ್ ಹೇಳಿದ್ರು ನಮ್ಮ ಅಟ್ಟಿ ಹಸು ನಂಗೆ ಹಿಂಗೆ ಹಿಂಗೆ ತಲೆ ಅಲ್ಲಾಡ್ಸೋದೊಂದು ಕಲ್ತು ಬಿಟ್ಟಿದೀಯ. ಅದೇನ್ ಅರ್ಥ ಆದದೋ ಏನೋ, ನಾನಂತೂ ಕಾಣೆ.
ಚಂಪಾ, ನನ್ಗೊಂದ್ ಸಹಾಯ ಮಾಡಕ್ಕಾದತೆ?
ಅದೇನ್ ಯೋಳಕ್ಕ?
ಯೋನು ಇಲ್ಲ ಚಂಪಾ, ನನ್ ರೂಮಲ್ಲಿ ಬುಕ್ ಅದೆ, ಅದ್ನ ತಂದ್ಕೊಡಕ್ಕಾದತ್ತೆ? ಚಂಪಾ, ಪರೀಕ್ಷೆ ಬೇರೆ ಹತ್ರ ಬರ್ತದೆ, ಅದ್ಕೆ ಓದ್ಕೊಳ್ಳೋದಕ್ಕೆ.
ಅಕ್ಕ, ನಾನಾ?
ಈ ಕೆಲ್ಸ ನೀನ್ ಬಿಟ್ರೆ ಬೇರೆ ಯಾರು ಮಾಡಕ್ ಆಗಕ್ಕಿಲ್ಲ ಚಂಪಾ. ಇಲ್ಲ ಅನ್ಬೇಡ ಚಂಪಾ.
ಸರಿ ಅಕ್ಕ, ತಂದ್ಕೊಡ್ತೀನಿ ಬಿಡಿ.
ಹುಷಾರು, ಯಾರಿಗೂ ಗೊತ್ತಾಗ್ದಂಗ್ ತಕ್ಕಂಬಾ. ತಕ್ಕ.